ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ HCN news. HCN ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಗಜ.
ಸಂಕೇಶ್ವರ ಪಟ್ಟಣದ ಗಡಿಂಗ್ಲಾಸ್ ರಸ್ತೆಯ ಬದಿಯಲ್ಲಿರುವ ಗ್ಯಾರೇಜ್ ಒಂದಕ್ಕೆ ಅಗ್ನಿ ಅವಘಡ ಸಂಭವಿಸಿ ಅಪಾರ ಪ್ರಮಾಣದ ವಸ್ತುಗಳು ಸೇರಿದಂತೆ ದ್ವಿಚಕ್ರ ವಾಹನಗಳು ಸುಟ್ಟು ಭಸ್ಮವಾಗಿರುವ ಘಟನೆ ನಡೆದಿದೆ. ದ್ವಿಚಕ್ರ ವಾಹನದ ಗ್ಯಾರೇಜ್ನಲ್ಲಿ ಸೋಮವಾರ ರಾತ್ರಿ ಸುಮಾರು 11 ಗಂಟೆಗೆ ಅಗ್ನಿ ಅವಘಡ ಸಂಭವಿಸಿದ್ದು, ಗ್ಯಾರೇಜ್ ಪಕ್ಕದಲ್ಲಿರುವ ಮತ್ತೊಂದು ಆಟೋಮೊಬೈಲ್ ಶಾಪ್ಗೆ ಬೆಂಕಿಯ ಜ್ವಾಲೆಯು ವ್ಯಾಪಿಸಿ ಅದು ಕೂಡ ಬೆಂಕಿಗೆ ಆಹುತಿಯಾಗಿದೆ. ಈ ಒಂದು ಘಟನೆಯಿಂದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಎಲ್ಲ ಅಂಗಡಿಯ ವಸ್ತುಗಳು ಸುಟ್ಟು ಭಸ್ಮವಾಗಿದ್ದು, ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಯವರು ಆಗಮಿಸಿ ಬೆಂಕಿಯನ್ನ ನಂದಿಸಿದ್ದಾರೆ.
काल रात्री 10 ते 11च्या दरम्यान झाले. ते शॉर्ट सर्किटनं काहीतरी झाले असं वाटते. मग ते आम्हाला पण फोन आल्यावर माहीत झालं आम्हाला पण. रेग्युलर आम्ही 10 वाजूपर्यंत काम करून जाताना घरी, नंतर घरला आल्यानंतर कॉल आला आम्हाला, असं असं तुमच्या दुकानामध्ये जाळ झाले म्हणून. मग त्यानंतर आम्हाला बघितल्यानंतर माहीत झालं एवढं हे.
किती बाईक?
गाडी आत बाईक एक 9 बाईक होत्या आणि मटेरियल भरपूर मटेरियल होतं.
कितीपर्यंत?
तरी नाही म्हटलं तर एक 10-12 लाखापर्यंत एवढं नुकसान झालं असं या निमित्तानं. हां, माझं नाव कृष्णा बाळू सुतार.
ನಾ ಮಹಾಂತೇಶ್ ಮಲ್ಕಟ್ಟಿ ಅಂತೇಳಿ ರೀ. ನಮ್ದು four wheeler spare part shop ಇತ್ತು ರೀ. ಇಲ್ಲಿ ಟೋಟಲಾಗಿ ನಿನ್ನೆ ಒಂದು ಟೂ ವೀಲರ್ ವರ್ಕ್ಶಾಪ್ ಇತ್ತು ರೀ, ಒಂದು four wheeler spare part shop ಇತ್ತು ರೀ. ಎರಡು ಶಾರ್ಟ್ ಸರ್ಕ್ಯೂಟ್ದಿಂದ ಸುಟ್ಟು ಹೋಗಿದಾವೆ ರೀ ಪೂರ್ಣ ಎಲ್ಲ. ರಾತ್ರಿ 10:30ದಿಂದ 11 ಗಂಟೆ ತನಕ ಆಗೈತೆ ರೀ. ಹಾಂ, ನಿನ್ನೆ ರಾತ್ರಿ ಆಗೈತೆ ರೀ. ಆಮೇಲೆ ಸಾಕಷ್ಟು ಮಟ್ರಿಯಲ್ ಭೀ ಇತ್ತು ರೀ. ಅವ್ರದ್ದು ವರ್ಕ್ಶಾಪ್ದಾಗ, ಗ್ಯಾರೇಜ್ದಾಗ 9 ಬೈಕ್ ಇದ್ದವು ರೀ. ಟೋಟಲ್ ಮಟ್ರಿಯಲ್ ಭೀ ಇತ್ತು ರೀ ಅವ್ರದ್ದು. ಅವ್ರದ್ದು ಎಲ್ಲ ಟೋಟಲ್ ಲಾಸ್ ಆಗೈತೆ ರೀ. ನಮ್ಮದು ಒಂದು 12 ಲಕ್ಷದಿಂದ 15 ಲಕ್ಷ ತನಕ ಮಟ್ರಿಯಲ್ ಇತ್ತು ರೀ. ಫೋರ್ ವೀಲರ್ದೆಲ್ಲ ಸ್ಪೇರ್ ಪಾರ್ಟ್ ಶಾಪ್ ರೀ. ಈಗ ಪೂರ್ತಿಯಾಗಿ ಎಲ್ಲ ಸುಟ್ಟು ಹೋಗ್ಯದ ರೀ ಸರ್. ಬಂದು ನಾವು ನೋಡಿ ಇದು ಮಾಡಿದ ಕೂಡಲೇ ಇದೆಲ್ಲ ಸುಟ್ಟು ಪೂರ್ಣ ಇದಾಗಿತ್ತು ರೀ. ಫೈರ್ ಬ್ರಿಗೇಡ್ ಅದು ಬಂದಿತ್ತು ರೀ. ಆಲ್ರೆಡಿ ಅವಾಗ ಬರೋಕ್ಕಿಂತ ಮುಂಚೆ ಎಲ್ಲ ಹತ್ಕೊಂಡು ಎಲ್ಲ ಸುಟ್ಟು ಹೋಗ್ಯದ ರೀ. ಇದಕ್ಕೆ ಏನು ರೀ ನಮ್ಗೆ ಸರ್ಕಾರ ವತಿಯಿಂದ ಸಹಾಯ ಮಾಡಿದ್ರೆ ಚಲೋ ಆಗ್ತದೆ ರೀ ಸ್ವಲ್ಪ. ಮಹಾಂತೇಶ್ ಮಲ್ಕಟ್ಟಿ ಅಂತ ರೀ. ಮಲ್ಕಟ್ಟಿ ಆಟೋಮೊಬೈಲ್ಸ್ ಅಂತ ಶಾಪ್ ಇತ್ತು ರೀ ನಮ್ದು. ಅದೆಲ್ಲ ಸುಟ್ಟು ಹೋಗ್ಯದ ಸರ್.
ಇಲ್ಲಿಗೆ ನಮ್ಮ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ HCN news.